ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ನೂತನ ಐಟಿಐ ಕಾಲೇಜ್ ಕಟ್ಟಡ ಉದ್ಘಾಟಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ಎಸ್ ವೀಕ್ಷಕರೇ, ಯಮಕನಮರಡಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಉನ್ನತ ದರ್ಜೆಯ ಸೌಲಭ್ಯ ನೀಡುವಲ್ಲಿ ನಮ್ಮ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಹತ್ತರ್ಗಿ ಗ್ರಾಮದಲ್ಲಿ ನೂತನ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಕಾಲೇಜಿನ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಜ್ಞಾನ ಮತ್ತು ಅನುಭವದೊಂದಿಗೆ ಸರ್ವಾಂಗೀಣವಾಗಿ ಅಭಿವೃದ್ಧಿ ಹೊಂದಲು ಉನ್ನತ ದರ್ಜೆಯ ಸೌಲಭ್ಯಗಳನ್ನು ಒದಗಿಸುತ್ತಾ ಬಂದಿರುವುದು ಹೆಮ್ಮೆಯ ವಿಷಯ. ಅದೇ ನಿಟ್ಟಿನಲ್ಲಿ ಇಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ನೂತನ ಕಟ್ಟಡಗಳಲ್ಲಿ ವಿದ್ಯಾರ್ಥಿಗಳ ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಆಧುನಿಕ ಮಾಹಿತಿ ತಂತ್ರಜ್ಞಾನ ಹಾಗೂ ಆಧುನಿಕ ಸೌಲಭ್ಯ ಅಳವಡಿಸಿಕೊಳ್ಳಲು ಅನುಕೂಲ ಆಗುತ್ತದೆ ಎಂದು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವಪ್ರಭು ಹಿರೇಮಠ, ಜಂಟಿ ನಿರ್ದೇಶಕರು, ಬೆಳಗಾವಿ ವಿಭಾಗೀಯ ಕಚೇರಿ ಹುಬ್ಬಳ್ಳಿ, ದ್ಯಾಬೇರಿ ಸಹಾಯಕ ನಿರ್ದೇಶಕರು, ಬೆಳಗಾವಿ ವಿಭಾಗೀಯ ಕಚೇರಿ ಹುಬ್ಬಳ್ಳಿ, ಪ್ರಾಚಾರ್ಯರು ನಾಗಪ್ಪ ದಾಸ್ತಿಕೊಪ್ಪ ಹಾಗೂ ಮಹಾದೇವ್ ಪಟೋಳಿ, ಈರಣ್ಣ ಬಿಸಿರೊಟ್ಟಿ, ಸಚಿವರ ಆಪ್ತ ಸಹಾಯಕರು ನಾಗರಾಜ ದುಂದೂರ, ರವೀಂದ್ರ ಜಿಂಡ್ರಾಳಿ, ಸಚಿವರ ಆಪ್ತ ಸಹಾಯಕ ಕಿರಣ್ ರಜಪೂತ್, ಕಿರಿಯ ತರಬೇತಿ ಅಧಿಕಾರಿಗಳಾದ ಆನಂದಗಾಡಿ, ಶ್ರೀಮತಿ ದಿವ್ಯಾ ಗಾಗ್ಟೆ, ಸಂತೋಷ್ ವಿಭೂತಿ, ಪ್ರಥಮ ದರ್ಜೆಯ ಸಹಾಯಕ ರಾಮ್ ಕೋಲ್ಕರ್ ಹಾಗೂ ಗ್ರಾಮದ ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು Shivaji N Baleshkola, Janshakti voice news, Yamakanamardi.
Sir,
ಇಲ್ಲ ಇಲ್ಲ, ಅವ್ರ ಬಾಡಿಗೆ ಐತದ. ಹಾಂ, ತಗ್ಗಾಟದ.
ಏನೋ ಜೀರೋ
ಈಗ ಎರಡು ತಿಂಗಳಾದ್ರೂ ಜ್ವರ ಬರತೈತಿ.
ಆ ಜೀರೋ ಬಿಲ್ ಮಾಡಿದ್ವಿ. ನಮ್ಮ ಸರ್ಕಾರ ಹೇಳಿತ್ತು ಹತ್ತು ಎಚ್ ಪಿ ವರೆಗೆ ನಾವು ಬಂದ್ರೆ ಫ್ರೀ ಆಗಿ ಕೊಡ್ತೀವಿ ಅಂತ, ಅದನ್ನು ಕೂಡ ಈಗಾಗಲೇ ಮಾಡಿದ್ವಿ. ವಿಶೇಷವಾಗಿ ನಮ್ಮ ಸರ್ಕಾರ ಬಡವರ ಪರವಾಗಿ ಅಂತ ಮತ್ತೆ ಎಲ್ಲರ ಪರವಾಗಿರುವಂತ ಒಂದು ಸರ್ಕಾರ ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಇದೆ. ಅದಕ್ಕೆ ನಮ್ಮ ಅತ್ತಿ ಬರದವ್ರು ಮ್ಯಾಗಿನ ಮ್ಯಾಗ ಹೇಳಿದ್ರು ಕೂಡ ಆ ಬಾಲ ಸೀದಾ ಮತ್ತೊಂದು ಡೊಂಕ ನಾವು ಸೀದಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರ, ಮಾಡಿ ಡೊಂಕ ಆಗಿರ್ತೈತಿ. ಆದ್ರೂ ಕೂಡ ನಮ್ಮ ನಮ್ಮನ್ನ ಲೈಕ್ ಮಾಡೋ ಜನರು ಇದಾರೆ, ಇಲ್ಲತ್ತಿಲ್ಲ. ವಿರೋಧ ಮಾಡೋರು ಇದಾರೆ, ಲೈಕ್ ಮಾಡೋರು ಜಾಸ್ತಿ ಜನಸಂಖ್ಯೆ ಇದೆ, ಅದೇನು ಪ್ರಶ್ನೆ ಇಲ್ಲ. ಮತ್ತೆ ವಿರೋಧ ಇದ್ದಾಗೇನೆ ನಾವು ಸರಿ ಇರ್ತೀವಿ. ಹ್ಮ್ ವಿರೋಧ ಮಾಡೋರಿದ್ದಾಗ ನಾವು ಸರಿ ಇರ್ತೀವಿ.
ವಿರೋಧ ಮಾಡೋರು ಬೇಕಲ್ಲ.
ಮೊನ್ನೆ ಎಮ್ಕನ್ ಮಾಡಿ ಅಲ್ಲಿ ಕಾಶಿನಾಗ ಹೇಳಿದ, ನಮ್ಮ ತಿಂಗಳಿಗೆ ವರ್ಷಕ್ಕೊಮ್ಮೆ ಬಂದು ಯಾರು ಬಂದು ಹೋಗ್ಬೇಕಂತ ಬಂದಾಗ ಎಲ್ಲ ನಮ್ದು ಕಾರ್ಯಕರ್ತರು ಸರಿ ಇರ್ತಾರ, ನಮ್ ತಪ್ಪು ನಮಗೂ ಅರಿವಾಗ್ತದೆ ಅಂತ ಹೇಳಿದ್ವಿ.
ಹಾಂ, ಸಾವ್ ಸಾವ್ಕಾರ ಭಾಷಣ ಐತಿ ಲಾಸ್ಟಿಗೆ, ಅವಾಗ ನೀವು ಅದೇ ಬರ್ತಾರೆ.
ಹಂಗಿರ್ಬೇಕು. ಅವ್ರು ಇಪ್ಪತ್ತೈದು ಪರ್ಸೆಂಟ್ ಮಂದಿ ವಿರೋಧ ಮಾಡ್ರೆ ನಾವು ಸರಿ ಇರ್ತೀವಿ.
ಸಾವ್ಕಾರ ಭಾಷಣ ಹೋಗ್ತಿಲ್ಲ ಅಲ್ಲೇ.
ಅವ್ರು ಕೂಡ ಬದಲಾವಣೆ ಆಗ್ಬೇಕಂತ ಎಲ್ಲಾ ನೇತಾರ ಲೀಡರ್ ಅವ್ರಿಗೆ ವಿನಂತಿ ಮಾಡಿದಾರೆ.
ಹ್ಞೂ.
ನೋಡೋಣ ಮುಂದಿನ ದಿನಗಳು ಹೆಂಗೆ ಬದಲಾವಣೆ ಆಗುತ್ತಲ್ಲ ಕಾಸು ನೋಡೋಣ. ಒಟ್ಟು ದಾಸ್ತಿ ಕಪ್ಪ ಅವ್ರು ಇನ್ನೂ ಸ್ವಲ್ಪ ನೀವು ಹೆಚ್ಚು ಗಮನ ವಹಿಸ್ಬೇಕು, ಇದು ಮಾದರಿ ಆಗ್ಬೇಕು.
ಮಾಡ್ತೀವಿ ಸರ್.
ಇಲ್ಲಿವರೆಗೆ ನಿಮಗೆ ಹೈಯೆಸ್ಟ್ ಸಪೋರ್ಟ್ ಮಾಡಿದ್ವಿ.
ಮಾಡ್ತೀವಿ
ಏನು ಎಂಟು ವರ್ಷದಲ್ಲಿ ಸಪೋರ್ಟ್ ಆಗಿದೆ, ಅದು ನಿನ್ ಬರೋ ಎರಡು ವರ್ಷಗಳಲ್ಲಿ ಮಾಡ್ತೀವಿ.
ಮಾಡ್ತೀವಿ ಸರ್, ಮಾಡ್ತೀವಿ.
ಎಂಟು ವರ್ಷದಲ್ಲಿ ನಮ್ಮ ಶ್ರಮ ಇತ್ತು, ಅದು ಮುಂದಿನ ಎರಡು ವರ್ಷಗಳಲ್ಲಿ ಅಷ್ಟು ಶ್ರಮ ಹಾಕ್ತೀವಿ, ಅಷ್ಟು ನಿಮಗೆ ಟೈಮ್ ಸ್ಪೇರ್ ಮಾಡ್ತೀವಿ.
ಆಯ್ತು.
ಇದು ನಂಬರ್ ಒನ್ ಈ ಭಾಗದಲ್ಲಿ ಆಗ Standard I T I ಆಗಬೇಕು.
ಒಂದು ಒಳ್ಳೆಯ ಸ್ಟ್ಯಾಂಡರ್ಡ್ I T I.
ಹಿಂದಿನ ಜವಾಬ್ದಾರಿ ನಿಮ್ಮ ಜೆ ಡಿ ಅವರ ಜವಾಬ್ದಾರಿ, ಜಾಬೀರ್ ಅವರು ಬಸಪ್ಪ ಅವರ ಜವಾಬ್ದಾರಿ.
ಅದ ಹೌದು.
ನಿಮ್ಗೆಲ್ಲ ನಮ್ಗೆ ಗೈಡ್ ಮಾಡಿ ಬೆಂಗಳೂರಿಂದ ನಾವೇನು ಅವರ ಯಾರಿಗೆ ಭೇಟಿ ಆಗ್ಬೇಕು, ಏನು ತರ್ಬೇಕಂತ ಖಂಡಿತವಾಗಿ ಅಲ್ಲಿ ಹೋಗಿ ನಾವು ಅವ್ರಿಗೆ ಒತ್ತಾಯ ಮಾಡಿ ಹೆಚ್ಚು ತರುವಂತ ಪ್ರಯತ್ನ.
ಆಯ್ತು. ಹೌದು. ಆಯ್ತು. ಆಯ್ತು.